ನಮಸ್ತೆ. ಅದೆಲ್ಲ ಅವನು ಹೇಳಿದ ಮಾತುಗಳಿಂದ ಮತ್ತೊಮ್ಮೆ ಕೇಳಬೇಕು ಅಂತ ಅನ್ನಿಸ್ತು. ಮುಖ್ಯವಾಗಿ ಅವನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದುಕೊಳ್ಬೇಕು ಅನ್ನಿಸ್ತು. ನನಗವನು ಯಾರು ಅಂತ ನಿಜಕ್ಕೂ ಗೊತ್ತಿರಲಿಲ್ಲ. ಅಂದು ಜಗಳ ಮಾಡಿಕೊಂಡೆ, ನಂತರ ಸಮಾಧಾನ ಮಾಡಿಕೊಂಡೆ. ಅಲ್ಲಿಗದು ಮುಗಿದು ಹೋಯಿತು. ಅವನು ನಮ್ಮ ಕಾಲೇಜಿನವನು, ನಮ್ಮ ಸೂಪರ್ ಸೀನಿಯರ್ ಅಂತ ನನಗೆ ಗೊತ್ತಿರಲೇ ಇಲ್ಲ. ಒಂದು ವೇಳೆ ಗೊತ್ತಿದ್ರೂ ನನಗೆ ನೆನಪಿಲ್ಲ ಅಂತ ಅವನ ಕೈಯಿಂದ ನನ್ನ ಕೈ ಬಿಡಿಸ್ಕೊಳ್ತಾ ಹೇಳಿದೆ. ಆಗ ಅವನು ನನ್ನ ಬೆರಳುಗಳ ಮಧ್ಯೆ ತನ್ನ ಬೆರಳುಗಳನ್ನ ಸೇರಿಸಿ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಹ್ಞೂ, ನಾನು ತಪ್ಪು ಮಾಡಿದೆ. ವಂಶಿಯ ಪ್ರತಿಯೊಂದು ಮಾತನ್ನು ನಂಬಿದೆ. ನಿನ್ನನ್ನು ಮೀಟ್ ಆಗ್ತಾ ಇದ್ದೀನಿ ಅಂತ ಹೇಳಿ ಪದೇ ಪದೇ ನನ್ನ ನಿಮ್ಮ ಕಾಲೇಜ್ ಹತ್ರ ಕರ್ಕೊಂಡು ಬರ್ತಾ ಇದ್ದ. ನನ್ನ ಸ್ನೇಹಿತ, ಅದರಲ್ಲೂ ನನ್ನ ತಮ್ಮ ಇಷ್ಟಪಡೋ ಹುಡುಗಿಯನ್ನು ನಾನು ಇಷ್ಟಪಡೋದು ನನಗಷ್ಟಾಗಿ ಸರಿ ಅನ್ನಿಸ್ಲಿಲ್ಲ. ವಿಚಿತ್ರವಾದ ಬೇಜಾರು, ಅಸಹನೆ, ಏನು ಮಾಡಬೇಕು ಅಂತ ಅರ್ಥ ಆಗದ ಪರಿಸ್ಥಿತಿ. ಅಂದು ಅವನು ಎಷ್ಟು ಬೇಜಾರು ಅನುಭವಿಸಿದ್ದ ಅಂತ ಅವನ ಮಾತುಗಳಿಂದ ಗೊತ್ತಾಗ್ತಿತ್ತು. ನಾನು ಸುಮ್ಮನೆ ಅವನನ್ನು ನೋಡ್ತಾ ಇದ್ದೆ. ಪ್ರತಿ ಬಾರಿ ನೀವಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟಿದ್ದೀರಿ ಅಂತ ತೋರಿಸಿ ನನ್ನನ್ನು ಕರ್ಕೊಂಡು ಹೋಗಿ ಅದನ್ನು ತೋರಿಸಿದಾಗ ನಂಗೆ ತುಂಬ ನೋವಾಗ್ತಿತ್ತು. ಅದನ್ನು ಕೋಪ ಅಂತ ಮುಚ್ಚಿಟ್ಕೊಂಡಿದ್ದೆ. ಒಂದು ದಿನ ಅವನು ಬಂದು ನಿನ್ನ ಜೊತೆ ಬ್ರೇಕಪ್ ಆಗಿದೆ ಅಂತ ಹೇಳ್ದ. ನನಗೆ ಆಶ್ಚರ್ಯ ಆಯಿತು. ಇಬ್ಬರ ಅಭಿಪ್ರಾಯಗಳು ಹೊಂದಾಣಿಕೆ ಆಗಿಲ್ಲ ಅಂತ ಹೇಳ್ದ. ಅವನ ಮೇಲೆ ನನಗೆ ಕನಿಕರ ಆಯಿತು. ಆದರೆ ಒಳಗೊಳಗೆ ನನಗೆ ಖುಷಿಯಾಗಿತ್ತು. ಆದರೂ ನಿನ್ನ ಹತ್ರ ಬರಬೇಕು ಅಂತ ಅನ್ನಿಸ್ಲಿಲ್ಲ. ಅಲ್ಲಿಂದ ಬೇರೆ ಕಡೆ ಹೋಗ್ಬಿಟ್ಟೆ. ಮತ್ತೆ ವಾಪಸ್ ಬರೋ ಹೊತ್ತಿಗೆ ವಂಶಿಗೆ ಮದುವೆ ಆಗಿತ್ತು. ನಾನು ನಿನ್ನ ಬಗ್ಗೆ ಕೇಳಿದೆ, ನೀನು ಅವನಿಗೆ ಮೋಸ ಮಾಡಿದ್ಯಾ ಅಂತ ಹೇಳ್ದ. ಅವನಿಗಿಂತ ಶ್ರೀಮಂತ ಹುಡುಗನನ್ನು ಮದುವೆಯಾಗಲು ಹೋಗ್ತಿದೀಯಾ ಅಂತ ಹೇಳ್ದ. ಅದೇ ಕಾರಣಕ್ಕೆ ಅವನನ್ನು ರಿಜೆಕ್ಟ್ ಮಾಡಿದೆ ಅಂತ ಹೇಳ್ದ. ಆಗಲೇ ನಿನ್ನ ಇಷ್ಟದ ಮೇರೆಗೆ ನಮ್ಮಿಬ್ಬರ ಮದುವೆ ಮಾಡಬೇಕು ಅಂತ ಮನೆಯಲ್ಲಿ ಅಂದ್ಕೊಂಡಿದ್ರು. ನನ್ನ ಆಸೆಗಳ ಮೇಲೆ ನೀರು ಸುರಿದಂತಾಯಿತು. ಒಂದು ವೇಳೆ ನೀನು ಹಿಂದೆ ವಂಶಿಯನ್ನು ಇಷ್ಟಪಟ್ಟಿದ್ರು ಈಗ ಅವನಿಂದ ದೂರವಾಗಿದ್ದೀಯಾ ಅಂದರೆ ಅವನ ಮೇಲೆ ನಿನಗೆ ಆ ಅಭಿಪ್ರಾಯ ಇಲ್ಲ ಅಂತ ಅನ್ನಿಸ್ತು. ನಿನ್ನನ್ನು ಬಿಟ್ಕೊಡಲು ಇಷ್ಟವಿಲ್ಲದೆ ಮದುವೆ ಆಗಬೇಕು ಅಂತ ಅಂದ್ಕೊಂಡೆ. ಆದರೆ ನಿಮ್ಮ ಕಡೆಯಿಂದ ಮದುವೆ ಬೇಡ, ಇನ್ನೊಬ್ಬ ಹುಡುಗನನ್ನು ನೋಡ್ಕೊಳ್ತಾ ಇದ್ದೀವಿ ಅಂತ ಸುದ್ದಿ ಬರ್ತಿದ್ದಂತೆ ನಂಗೆ ತುಂಬ ಕೋಪ ಬಂತು. ನಿಮ್ಮಪ್ಪನಿಗೆ ಆಕ್ಸಿಡೆಂಟ್ ಆಗಿತ್ತು. ನಿನ್ನನ್ನು ಆ ಪರಿಸ್ಥಿತಿಯಲ್ಲಿ ನಾನು ಬಿಟ್ಟು ಹೋಗಿಲ್ಲ. ಒಂದು ಕಡೆ ಕೋಪ ತೋರಿಸ್ತಾ ಇದ್ದೆ. ಪ್ರೀತಿಯನ್ನು ಮುಚ್ಚಿಡಲು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಬೇಜಾರು, ಕೋಪ, ಆವೇಶ, ಅಸಹನೆ, ಪ್ರೀತಿ ಎಲ್ಲ ನನ್ನ ಸುತ್ತುವರೆದಿದ್ವು. ಅಷ್ಟೇ ಅಲ್ಲ, ಆ ರಾಮ್ ಎನ್ನುವವನ ಮಧ್ಯ ಬಂದು ನನ್ನ ಕೋಪಕ್ಕೆ ಮತ್ತಷ್ಟು ತುಪ್ಪ ಸುರಿದ. ಅದಕ್ಕಾದಿರ ಹೋಟೆಲ್ ರೂಮ್ನಲ್ಲಿ ಸಿ ಜೊತೆ ಹಾಗೆ ಮಾತಾಡಿದ್ದು. ಆವೇಶದಲ್ಲಿ ಮಾತಾಡಿದೆ ಅಷ್ಟೇ. ನನ್ನ ಕನಸಿನಲ್ಲೂ ಕೂಡ ಹಾಗೆ ಯೋಚಿಸಲ್ಲ ಅಂತ ನನ್ನ ಕಡೆ ನೋಡಿದೆ. ಎಲ್ಲೋ ನೋಡ್ತಾ ಹೇಳ್ದ. ನನಗೆ ಗೊತ್ತಿಲ್ಲದೆ ನನ್ನ ಕೆನ್ನೆ ಮೇಲೆ ಕಣ್ಣೀರು ಹರಿತಿತ್ತು. ಸುಮ್ಮನೆ ಕೂತು ಅವನ ಮಾತುಗಳನ್ನ ಕೇಳ್ತಿದ್ದೆ. ನಂತರ ವಂಶಿ ಮೂಲಕ ನನಗೆ ಸತ್ಯ ಗೊತ್ತಾಯಿತು. ನಿನ್ನನ್ನು ಮೀಟ್ ಮಾಡೋಕೆ ಬರೋ ಹೊತ್ತಿಗೆ ನಿನಗೆ ಆಕ್ಸಿಡೆಂಟ್ ಆಗಿತ್ತು. ಆ ದಿನಗಳಲ್ಲಿ ನೀನು ಯಾವಾಗ ಕಣ್ಣು ತೆರಿತೀಯಾ ಅಂತ ಕಾಯ್ತಾ ಇದ್ದೆ. ನಿನ್ನ ಜೊತೆಗಿದ್ದೆ. ನಿನಗೆ ಪ್ರಜ್ಞೆ ಬಂದಿದೆ ಅಂತ ಡಾಕ್ಟರ್ ಹೇಳಿದ ಕೂಡಲೇ ಅಲ್ಲಿ ಒಂದು ಕ್ಷಣವೂ ಇರಲು ಆಗಲಿಲ್ಲ.
ಅದಕ್ಕೆ ಪ್ಯಾರಿಸ್ಗೆ ಹೊರಟೆ. ನಿಜ ಹೇಳಬೇಕಂದ್ರೆ ಪ್ಯಾರಿಸ್ಗೆ ಹೋಗಲು ಇನ್ನೂ ಸಮಯ ಇತ್ತು. ನಿನ್ನನ್ನು ಫೇಸ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೋಗಬೇಕಾಯಿತು ಅಂತ ಹೇಳಿ ನಿಂತು ನನ್ನ ಕಡೆ ತಿರುಗ್ದ. ನನ್ನ ಕೆನ್ನೆ ಮೇಲೆ ಹರಿತಿದ್ದ ಕಣ್ಣೀರನ್ನು ಒರೆಸುತ್ತಾ, ನೀನು ನನಗಾಗಿ ಪ್ಯಾರಿಸ್ವರೆಗೂ ಬರ್ತೀಯಾ ಅಂತ ನಾನು ಅಂದ್ಕೊಂಡಿರಲೇ ಇಲ್ಲ. ಹಾಗೆ ಬೆಡ್ನಿಂದ ನೇರವಾಗಿ ಬಂದಿರೋದು ನನಗೆ ಸ್ವಲ್ಪ ಆಶ್ಚರ್ಯ ತಂದಿತ್ತು. ಎಷ್ಟು ಖುಷಿಯಾಯಿತು ಅಂತ ನಿನಗೆ ಗೊತ್ತಿಲ್ಲ. ಆ ಖುಷಿ ಹೊರಗೆ ಕಾಣದಂತೆ ನಾನು ಮಾಡಿದ ತಪ್ಪು ನನ್ನನ್ನು ತಡೀತಿತ್ತು. ನೀನು ನಿಜವಾಗಿಯೂ ನನ್ನ ಮೇಲೆ ಪ್ರೀತಿಯಿಂದ ಬಂದಿದ್ದೀಯಾ ಅಂತ ಗೊತ್ತಾದಾಗ ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ ಅಂತ ನನ್ನ ಹಣೆಗೆ ಮುತ್ತಿಟ್ಟ. ಕಣ್ಮುಚ್ಕೊಂಡು ಅವನ ಎದೆ ಮೇಲೆ ಒರಗಿಕೊಂಡೆ. ಕೆಲವು ಕಷ್ಟದ ಸಂಗತಿಗಳು ಇನ್ನೂ ಮನಸ್ಸಿನಲ್ಲಿ ಇದೆಯೋ ಏನೋ ಅಂತ ಗೊತ್ತಿಲ್ಲದೆ ಕಣ್ಣೀರು ಹಾಕ್ತಿದ್ದೆ. ನಾನು ಅವನ ಸ್ವಂತವಾಗುವ ಹೊತ್ತಿಗೆ ನನ್ನ ಮನಸ್ಸು ಖಾಲಿಯಾಗಿರಬೇಕು ಅಂತ ಪ್ರಯತ್ನಿಸ್ತಿದ್ದೆ. ಅವನು ನನ್ನ ತಲೆಯನ್ನು ನೇವರಿಸುತ್ತಾ ಹಾಗೇ ಇದ್ದ. ಅವನಿಂದ ದೂರ ಹೋಗಬೇಕು ಅಂತ ನನಗೆ ಸ್ವಲ್ಪವೂ ಅನ್ನಿಸ್ಲಿಲ್ಲ. ದೂರದಿಂದ ಐಸ್ ಕ್ರೀಮ್ ಗಾಡಿಯ ಗಂಟೆ ಸದ್ದು ಕೇಳಿಸ್ತಿತ್ತು. ನಿಧಾನವಾಗಿ ಅವನಿಂದ ದೂರವಾಗಿ ಕಣ್ಣು ಒರೆಸ್ಕೊಂಡೆ. ತಿಂತೀಯಾ ಅಂತ ಕೇಳ್ದ. ಬೇಡ ಅಂತ ತಲೆ ಆಡಿಸ್ದೆ. ಇಲ್ಲಿಯೇ ಕೂತಿರು, ಈಗಲೇ ಬರ್ತೀನಿ ಅಂತ ಎದ್ದು ಹೋದ. ಏನೇನೋ ಯೋಚನೆಗಳು ಸುತ್ತುವರೆದಿದ್ವು. ಮನಸ್ಸು ಮಾತ್ರ ಸ್ವಲ್ಪ ಫ್ರೀ ಆಗಿತ್ತು. ಬಹುಶಃ ಮನಸ್ಸಿನಲ್ಲಿದ್ದ ಭಾರವನ್ನು ಕಣ್ಣೀರು ಹಗುರ ಮಾಡಿರ್ಬೋದು. ಎರಡು ತರಹದ ಐಸ್ ಕ್ರೀಮ್ ತಂದು ಕೊಟ್ಟ. ಅಯ್ಯೋ, ಎರಡು ನಾನು ತಿನ್ನಲ್ಲ ಅಂತ ಆಶ್ಚರ್ಯದಿಂದ ಅವನ ಕೈಯಲ್ಲಿದ್ದ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಕಿತ್ಕೊಂಡೆ. ನಾನು ಖಂಡಿತ ತಿನ್ನಲ್ಲ ಅಂತ ಎರಡನ್ನೂ ನನ್ನ ಕೈಗೆ ಕೊಟ್ಟ. ನನಗೂ ಇಷ್ಟನೇ, ಆದರೆ ನನ್ನ ಹೊಟ್ಟೆಯಲ್ಲಿ ಜಾಗ ಇರಬೇಕಲ್ಲ ಅಂತ ಹೇಳಿದೆ. ನನ್ನ ಮುಖದಲ್ಲಿ ಯಾವ ಭಾವನೆಗಳಿತ್ತು ಅಂತ ಗೊತ್ತಿಲ್ಲ. ಅವನು ಮಾತ್ರ ತುಂಬ ನಕ್ಕ. ಹೇ, ಯಾಕಾಗಿ ನಗ್ತಿದ್ಯಾ ಅಂತ ಕೋಪದಿಂದ ಕೇಳಿದೆ. ಏನೂ ಇಲ್ಲ ಅಂತ ತಲೆಯಾಡಿಸಿ, ನಿನ್ನ ಹೊಟ್ಟೆಗೆ ಎಷ್ಟು ಹಿಡಿಸುತ್ತೋ ಅಷ್ಟೇ ತಿನ್ನು ಅಂತ ಹೇಳ್ದ. ಸರಿ ಅಂತ ತಲೆಯಾಡಿಸಿ ಭುಜ ಎಗರಿಸ್ದೆ. ನಾನು ತಿಂತಿದ್ರೆ ಅವನು ನನ್ನನ್ನೇ ನೋಡ್ತಿದ್ದ. ಅವನು ನನಗೆ ಹೊಸದಾಗಿ ಕಾಣ್ತಾ ಇದ್ದ. ಯಾಕೆ ಹಾಗೆ ನೋಡ್ತಿದ್ಯಾ, ತಿಂತೀಯಾ ಅಂತ ಐಸ್ ಕ್ರೀಮ್ ಹಿರುತ್ತಲೇ ಕೇಳಿದೆ. ಹ್ಞೂ ಬೇಡ, ನನಗಷ್ಟಾಗಿ ಇಷ್ಟ ಇಲ್ಲ ಅಂತ ಹೇಳ್ದ. ಇದನ್ನು ತಿನ್ನುವ ಅದೃಷ್ಟ ನಿನಗಿಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತ ಹೇಳಿ ನಿಧಾನವಾಗಿ ಎರಡನ್ನು ತಿಂದು ಮುಗಿಸ್ದೆ. ಹೊಟ್ಟೆ ತುಂಬಿ ಭಾರವಾಯಿತು. ನಾನು ಟೇಸ್ಟ್ ಮಾಡ್ತೀನಿ. ಅಯ್ಯೋ, ಆಗಲೇ ಮುಗಿದು ಹೋಯಿತು, ಐಸ್ ಕ್ರೀಮ್ ಗಾಡಿಯವನಾಗಲೇ ಹೋಗ್ಬಿಟ್ಟ ಅಂತ ನಾನು ತಕ್ಷಣ ಹೇಳಿದೆ. ಇದು ಇಲ್ವಲ್ಲ ಅಂತ ನನ್ನೇ ನೋಡ್ತಾ ಹೇಳ್ದ. ಎಲ್ಲಿದೆ ಅಂತ ಕೈಗಳನ್ನ ನೋಡಿಕೊಂಡೆ. ಕದಲ್ಬೇಡ ಅಂತ ಹೇಳ್ದ. ನಾನು ಕಣ್ಣು ದೊಡ್ಡದು ಮಾಡ್ಕೊಂಡು ನೋಡಿದೆ. ನನ್ನ ಕುತ್ತಿಗೆ ಕೆಳಗೆ ಕೈ ಹಾಕಿ ನಿಧಾನವಾಗಿ ಮುಂದೆ ಬರ್ತಿದ್ರೆ ಅವನು ಉಸಿರು ತಾಕ್ತಿರೋದಕ್ಕೆ ಕಣ್ಣು ಮುಚ್ಕೊಂಡೆ. ನನ್ನ ತುಟಿಗೆ ಅಂಟಿದ್ದ ಐಸ್ ಕ್ರೀಮನ್ನು ಟೇಸ್ಟ್ ಮಾಡ್ದ. ನನ್ನ ಕೈಗಳಲ್ಲಿದ್ದ ಐಸ್ ಕ್ರೀಮನ್ನು ಗಮನಿಸದೆ ಅವನ ಕುತ್ತಿಗೆ ಸುತ್ತ ಕೈ ಹಾಕಿದೆ. ತುಟಿಯ ಕೊನೆಯಲ್ಲಿ ಟೇಸ್ಟ್ ಮಾಡ್ತಿದ್ರೆ ಉಸಿರು ನಿಂತು ಹೋಗ್ತಿದೆಯಾ ಏನೋ ಅನಿಸುವಂತಿತ್ತು. ಶರೀರ ಗಾಳಿಯಲ್ಲಿ ತೇಲಿದಂತಾಗ್ತಿತ್ತು. ಪೂರ್ತಿಯಾಗಿ ಅವನಿಗೆ ಶರಣಾದೆ. ಅವನೊಬ್ಬ ದುಂಬಿ, ನಾನೊಬ್ಬಳು ಹೂವು.
ಆ ಮುದ್ದಾದ ಮುತ್ತಿಗೆ ನಾನು ಮೈ ಮರೆತು ಹೋದೆ. ಈ ಹುಡುಗರು ಇದ್ದಾರಲ್ಲ, ಅಲ್ಲ ನಮ್ಮ ಹುಡುಗ ಇದ್ದಾರಲ್ಲ, ಮಹಾ ಚುರುಕ ನೋಡಿ, ನನ್ನನ್ನು ಮರಳು ಮಾಡಿಬಿಟ್ಟ. ಮನೆಗೆ ಹೊರಟವು. ನನ್ನ ಅಜ್ಜಿ ನಿಮ್ಮಪ್ಪನನ್ನು ನೋಡಲು ಬರ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ಅಗತ್ಯ ಹೇಳ್ದ. ಹ್ಞೂ ಅಂತ ಅವನ ಕೈಯನ್ನು ಸುತ್ತಕೊಳ್ತಾ ಹೇಳ್ದೆ. ನನ್ನ ಅಜ್ಜಿ ಮನೆಗೆ ಬನ್ನಿ ಅಂತ ಹೇಳ್ತಾರೆ, ಹೋಗಬೇಡ ಅಂತ ಹೇಳ್ದ. ನಾನು ಗೊಂದಲದಿಂದ ಅವನ ಕಡೆ ನೋಡಿದೆ. ಅದೇನಕ್ಕೆ? ನಾನು ಅಲ್ಲಿರಲ್ಲ, ನೀನು ಕೂಡ ಇರಲ್ಲ ಅಂತ ಹೇಳ್ದ. ಉಫ್, ನೀನೇನು ಹೇಳ್ತಾ ಇದೀಯ ಸ್ವಾಮಿ, ಸ್ವಲ್ಪ ಸರಿಯಾಗಿ ಹೇಳ್ಬೋದಲ್ಲ ಅಂತ ಅವನ ಗಡ್ಡ ಹಿಡಿದುಕೊಂಡು ಹೇಳಿದೆ. ನಾನು ಆ ಮನೆಗೆ ಹೋಗಲ್ಲ, ನೀನು ಕೂಡ ಹೋಗಬೇಡ ಅಂತ ನಿಧಾನವಾಗಿ ಹೇಳ್ದ. ಯಾಕೆ? ಅದು ಹಾಗೆ, ಸಮಯ ಬಂದಾಗ ಹೇಳ್ತೀನಿ ಅಂತ ಹೇಳಿದ ಅವನು. ಸರಿ, ಅಜ್ಜಿಗೆ ಹೇಳು, ನಮ್ಮಪ್ಪನಿಗೆ ನಡೆದಿದ್ದೇನು ಗೊತ್ತಿಲ್ಲ, ಮದುವೆ ನಿಂತು ಹೋಯ್ತು ಅನ್ನೋ ವಿಷಯ ಕೂಡ ಅಪ್ಪನಿಗೆ ಗೊತ್ತಿಲ್ಲ, ಮತ್ತು ಅಪ್ಪ ಟೆನ್ಷನ್ ಮಾಡ್ಕೊಳ್ಳೋದು ನನಗಿಷ್ಟ ಇಲ್ಲ ಅಂತ ಹೇಳಿದೆ. ಸರಿ, ಕೃಷ್ಣನಿಗೆ ಒಂದ್ಸಲ ಕಾಲ್ ಮಾಡಿಲ್ವಾ ಅಂತ ಕೇಳ್ದ. ಬೇಡ, ನನಗೆ ಯಾರ ಸಂಬಂಧವೂ ಬೇಡ ಅಂತ ಅವನ ಭುಜದ ಮೇಲೆ ತಲೆ ಇಟ್ಟು ಹೇಳಿದೆ. ಯಾಕೆ? ಯಾಕಂದರೆ ನನಗೆ ಭಯ, ಒಂದು ವೇಳೆ ಇವರೆಲ್ಲ ನಮ್ಮವರು ಅಂತ ಅಂದ್ಕೊಂಡ್ರೆ ನನ್ನ ನಿಜವಾದ ಸ್ವಭಾವಕ್ಕೆ ತಿರುಗಿಬಿಡ್ತೇನೆ, ಬೇಕಿಲ್ಲದೆ ಅವರ ಮನಸ್ಸಿಗೆ ನೋವು ಮಾಡ್ಬೋದು ಅಂತ ನಾನು ಹೇಳಿದೆ. ನಿನ್ನ ಹುಚ್ಚುತನ ಅದು ಅಲ್ಲ, ಆ ದಿನ ಪ್ಯಾರಿಸ್ನಲ್ಲಿ ಆಸ್ಪತ್ರೆಯಲ್ಲಿದ್ದಾಗ ನನ್ನಿಂದ ಕೃಷ್ಣಗೆ ನೋವಾಯಿತು. ಒಂದು ವೇಳೆ ಅವನಿಂದ ದೂರ ಇದ್ದಿದ್ರೆ ನನ್ನ ಲಿಮಿಟ್ಸ್ನಲ್ಲಿ ಇರ್ತಿದ್ದೆ. ಖುಷಿ ಹೋಗಿ ವಿಷಯ ಸೀರಿಯಸ್ ಆಯಿತು ಅಂತ ನಾನು ಹೇಳಿದೆ. ಹೇ ಮೆಂಟಲ್ ಅಂತೆಲ್ಲ ಯೋಚನೆ ಮಾಡ್ತಾರಾ? ನಿನಗೆ ಗೊತ್ತಿಲ್ಲ ಸ್ವಾಮಿ, ಆ ದಿನ ನಿನಗೆ ಎಷ್ಟು ಕೋಪ ಬಂದಿದೆಯಾ ಅಂತ ನಾನು ಹೆದರಿ ಸತ್ತಿದ್ದೆ ಅಂತ ನಾನು ಹೇಳಿದೆ. ನಾನು ಯಾರ ವಿಷಯದಲ್ಲೂ ತಲೆ ಹಾಕಲ್ಲ, ಕೃಷ್ಣನ ವಿಷಯದಲ್ಲೂ ಅಷ್ಟೇ. ನೀನು ಅತ್ತರೆ ಮಾತ್ರ ನನ್ನ ಕೋಪ ಬರುತ್ತೆ ಅಂತ ಹೇಳ್ದ. ಶ್ರೀ, ಯಾಕೆ ಇದನ್ನೆಲ್ಲ ಮಾತಾಡ್ತೀಯಾ, ಬಿಟ್ಬಿಡು ಅಂತ ನಾನು ಹೇಳಿದೆ. ನನ್ನನ್ನು ಡ್ರಾಪ್ ಮಾಡಿ ಬೆಳಗ್ಗೆ ಬರ್ತೀನಿ, ತುಂಬ ಹೊತ್ತು ರೆಸ್ಟ್ ಮಾಡು ಅಂತ ನಕ್ಕು ಹೋಗ್ಬಿಟ್ಟ. ಖುಷಿಯಿಂದ ಒಳಗೆ ಬಂದೆ. ಅಗಸ್ತ್ಯನ ಅಜ್ಜಿ ಬಂದಿದ್ದರು. ಬಂದ ಕೂಡಲೇ ಪ್ರೀತಿಯಿಂದ ಅಪ್ಕೊಂಡ್ರು. ನಾನು ಅಪ್ಪನ ಹತ್ರ ಕರ್ಕೊಂಡು ಹೋದೆ. ಅವರನ್ನು ಮಾತಾಡ್ತಾ ಇರಿ ಅಂತ ಹೇಳಿ ಅಪ್ಪನಿಗೆ ಜ್ಯೂಸ್, ಅಜ್ಜಿಗೆ ಕಾಫಿ ಕಪ್ ಹಿಡ್ಕೊಂಡು ಹೋದೆ. ಅವನು ನಾನು ಮಾಡಿರಲಿಲ್ಲ. ಅಜ್ಜಿ ನಗ್ತಾ ಕಪ್ ತೆಗೆದುಕೊಂಡ್ರು. ನಾನು ಕಾಫಿ ಮಾಡಿಲ್ಲ ಅಜ್ಜಿ, ನೀವು ಟೆನ್ಷನ್ ಮಾಡದೆ ಕುಡೀರಿ ಅಂತ ಹೇಳಿದಾಗ, ನೀನು ಮಾಡಿಕೊಟ್ಟಿದ್ದನ್ನು ಕುಡೀತೀನಿ ಮೊಮ್ಮಗಳೇ ಅಂತ ಮತ್ತೊಮ್ಮೆ ನಕ್ಕರು. ಅವರಾಗಿರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸ್ವಲ್ಪವೂ ಗರ್ವ ಇರಲಿಲ್ಲ, ದೊಡ್ಡವರು ಅನ್ನೋ ಅಹಂಕಾರ ಇರಲಿಲ್ಲ. ಚಿಕ್ಕದಾಗಿ ನಕ್ಕು ನಿಧಾನವಾಗಿ ಅಪ್ಪನಿಗೆ ಜ್ಯೂಸ್ ಕುಡಿಸ್ದೆ. ಸ್ವಲ್ಪ ಹೊತ್ತು ಅಪ್ಪನ ಜೊತೆ ಮದುವೆ ಬಗ್ಗೆ ಮಾತಾಡಿದ್ರು ಅಜ್ಜಿ. ನಂತರ ಅಜ್ಜಿ ಜೊತೆ ಹೊರಗೆ ಬಂದೆ. ನಿನ್ನ ಜೊತೆ ಮಾತಾಡಬೇಕು ಮೊಮ್ಮಗಳೇ, ನಾನು ಗೊಂದಲದಿಂದ ನೋಡ್ತಿದ್ದೆ. ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ನಗ್ತಾ ಹೇಳಿದ್ರು. ನಾನು ಅಜ್ಜಿನ ಗೆಸ್ಟ್ ರೂಮ್ ಕರ್ಕೊಂಡು ಹೋದೆ. ಪಕ್ಕದಲ್ಲೇ ಕೂತಿದ್ದೆ. ಹೇಳಿ ಅಜ್ಜಿ ಅಂತ ಕೇಳಿದೆ. ನನ್ನ ಅಗತ್ಯನಿಗೆ ಕಷ್ಟ ಬರದಂತೆ ನೋಡ್ಕೊಳ್ಬೇಕು ಹುಡುಗಿ, ಹಾಗೆ ನೋಡ್ಕೊಳ್ತೀಯಾ ಅಲ್ವಾ ಅಂತ ಅಜ್ಜಿ ಕೇಳಿದಾಗ, ಅಜ್ಜಿ ಕೈಯನ್ನು ಗಟ್ಟಿಯಾಗಿಟ್ಕೊಂಡು, ಇದರಲ್ಲಿ ನಿಮಗೆ ಸಂಶಯ ಬೇಡ, ನಿಮ್ಮ ಮೊಮ್ಮಗ ಇಲ್ಲದೆ ನಾನು ಒಂದು ಕ್ಷಣವೂ ಇರಲು ಆಗುತ್ತಾ? ಈಗ ನೋಡಿ ಮದುವೆ ಮಾಡಿಲ್ಲ ನೀವು, ಅದಕ್ಕೆ ಅನಿವಾರ್ಯವಾಗಿ ದೂರ ಇರಬೇಕಾಗಿದೆ ಅಂತ ಹೇಳಿದಾಗ ಅಜ್ಜಿ ನಕ್ಬಿಟ್ರು. ತುಂಟು ಹುಡುಗಿ ಅಂತ ನನ್ನ ಕೆನ್ನೆಯನ್ನು ಮುಟ್ಟಿ, ಚಿಕ್ಕಂದಿನಿಂದಲೂ ತಾಯಿ ಪ್ರೀತಿ ಸಿಕ್ಕಿಲ್ಲ ಅವನು. ಅಪ್ಪ ಅಂದರೆ ತುಂಬ ಕೋಪ, ಚಿಕ್ಕಪ್ಪ ಅಂದರೆ ಅದಕ್ಕಿಂತ ಕೋಪ, ಚಿಕ್ಕಮ್ಮ ಹಾಸಿಗೆ ಹಿಡಿದಿದ್ದಾರೆ, ಈ ಮುದುಕಿಯನ್ನು ಕೂಡ ಬಿಟ್ಟು ಒಂಟಿಯಾಗಿರ್ತಾ ಇದ್ದಾನೆ ಅಂತ ಅಜ್ಜಿ ಹೇಳ್ತಿದ್ರೆ ಆಗ ನನಗೆ ನೆನಪಾಯಿತು. ಹೌದಜ್ಜಿ, ನನಗೆ ಮೊದಲಿನಿಂದಲೇ ಅನುಮಾನ, ನಿಮ್ಮ ಮೊಮ್ಮಗನನ್ನು ಕೇಳಬೇಕು ಅಂದ್ಕೊಳ್ತಿದ್ದೆ, ಆದರೆ ಹೆದರಿಕೆ, ನಿಜಕ್ಕೂ ಏನಾಗಿದೆ ಅಂತ ಕೇಳಿದೆ. ನಿನಗೆ ಈ ವಿಷಯ ಗೊತ್ತಿದೆ ಅಂತ ಅವನಿಗೆ ಹೇಳಬೇಡ ಅಂತ ಅಜ್ಜಿ ಹೇಳಿದರು. ನೀವು ಮೊದಲು ಹೇಳಿದರೆ ತಾನೇ ಹೇಳೋಕೆ ಅಂತ ನಾನು ಹೇಳಿದೆ. ಸರಿ ಕೇಳು, ನನ್ನ ಮಗ ಇದ್ದಾನಲ್ಲ ಅಗಸ್ತ್ಯನಪ್ಪ, ಅವನು ಮದುವೆಗಿಂತ ಮೊದಲು ಒಬ್ಬ ಹುಡುಗಿಯನ್ನು ಪ್ರೀತಿಸ್ತಿದ್ದ. ಆ ವಿಷಯ ಗೊತ್ತಿಲ್ಲದೆ ಓದ್ತಿರೋ ನನ್ನ ಮಗನನ್ನು ಕರೆಸಿ ಮದುವೆ ಮಾಡಿದ್ರು ನಿಮ್ಮ ತಾತ. ನನಗೆ ಆ ಹುಡುಗಿ ಬಗ್ಗೆ ಹೇಳಲಿಲ್ಲ. ನಿಮ್ಮ ತಾತನವರಿಗೆ ಗೊತ್ತಿದ್ರು ಅವರು ತಮ್ಮ ಗೌರವಕ್ಕೆ ಅಂತ ಸುಮ್ಮನಿದ್ರು. ನಮ್ಮ ಮಾತು ಮೀರೋಕಾಗದೆ ಮದುವೆ ಮಾಡಿಕೊಂಡ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ವು ಅಂತ ಅಜ್ಜಿ ಹೇಳ್ತಿದ್ರೆ, ಹೌದಾ, ಆಮೇಲೇನಾಯಿತು ಅಂತ ಕೇಳಿದೆ. ನನ್ನ ಆತುರ ನೋಡಿ ಆಶ್ಚರ್ಯದಿಂದ ನೋಡಿದ್ರು ಅಜ್ಜಿ. ಏನಾಯಿತು ಮತ್ತೆ? ಮೊದಲು ಪ್ರೀತಿಸಿದ ಹುಡುಗಿ ಜೊತೆ ಇದ್ದ ಆ ವಿಷಯ ನನ್ನ ಸೊಸೆ ಗೊತ್ತಾಯಿತು, ನನ್ನ ಮೊಮ್ಮಗನನ್ನು ಕರ್ತ್ಕೊಂಡು ತವರ ಮನೆಗೆ ಹೋಗ್ಬಿಟ್ಲು ಅಂತ ಅಜ್ಜಿ ಹೇಳಿದಾಗ ನನಗೆ ಶಾಕ್ ಆಯಿತು. ಇದು ನನಗಿಷ್ಟ ಆಗಲಿಲ್ಲ ಅಜ್ಜಿ, ಅಂಕಲ್ ಮಾಡಿದ ಕೆಲಸ ಸರಿ ಇಲ್ಲ ಅಂತ ನಾನು ತಕ್ಷಣ ಹೇಳಿದೆ. ಹೌದು ಹುಡುಗಿ, ಏನು ಮಾಡೋಕ್ಕೆ ಆಗುತ್ತೆ, ನನ್ನ ಸೊಸೆ ಮುಗ್ದಳು, ಪ್ರತಿದಿನ ಅಪ್ಪ ಅಮ್ಮ ಯಾಕೆ ಜಗಳ ಆಡ್ತಿದ್ದಾರೆ ಅಂತ ಗೊತ್ತಿಲ್ಲದ ವಯಸ್ಸಿನಲ್ಲಿರುವ ನನ್ನ ಮೊಮ್ಮಗ ಅಪ್ಪನ ಕೋಪ ನೋಡಿ ಅಪ್ಪನಿಂದ ದೂರ ಇರೋಕೆ ಶುರು ಮಾಡ್ದ. ಒಂದು ದಿನ ನನ್ನ ಸೊಸೆ ಮೇಲೆ ನನ್ನ ಮಗ ಕೈ ಮಾಡೋದನ್ನು ನೋಡಿ ಅಪ್ಪನ ಮೇಲೆ ಇದ್ದ ಇಷ್ಟವನ್ನು ಪೂರ್ತಿಯಾಗಿ ಕಳೆದುಕೊಂಡ. ಕೇವಲ ತಾಯಿಯ ಜೊತೆ ಮಾತ್ರ ಮಾತಾಡ್ತಿದ್ದ, ಕೇವಲ ನನ್ನ ಸೊಸೆಯ ಜೊತೆಗೆ ಇರ್ತಿದ್ದ. ಆಗಾಗ ನಾನು ನೋವಿನಲ್ಲಿದ್ದೇನೆ ಅಂತ ಈ ಮುದುಕಿ ಜೊತೆ ಮಾತಾಡ್ತಿದ್ದ. ಚಿಕ್ಕಮ್ಮ ಚಿಕ್ಕಪ್ಪನ ಹತ್ರ ಹೋಗ್ತಲೂ ಇರಲಿಲ್ಲ. ನನ್ನ ಚಿಕ್ಕ ಸೊಸೆ ಕೂಡ ಒಳ್ಳೆ ಹುಡುಗಿ, ಆದರೂ ಹೋಗ್ತಾ ಇರಲಿಲ್ಲ. ಆಗಲೇ ಅಪ್ಪ ಮಗನ ಮಧ್ಯೆ ತುಂಬ ದೂರ ಇತ್ತಲ್ಲ ಅಂತ ಆ ದೇವರು ನನ್ನ ಸೊಸೆಯನ್ನು ಕರ್ಕೊಂಡು ಹೋಗ್ಬಿಟ್ಟ ಅಂತ ಅಜ್ಜಿ ಹೇಳಿದ್ರು. ನನ್ನ ತಲೆ ತಟಸ್ಥವಾದಂತ ಅನ್ನಿಸ್ತಿತ್ತು. ಇವನಿಗೆ ಅಮ್ಮ ಇಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಅವನ ಅಪ್ಪ ಅಮ್ಮನ ಫೋಟೋ ನೋಡಿದ್ದೆ, ಆದರೆ ಆಮೇಲೆ ಆ ಫೋಟೋ ಕಾಣಿಸ್ಲಿಲ್ಲ. ತಾಯಿಯ ಸಾವಿನಿಂದ ಅವನು ತನ್ನ ಅಪ್ಪನಿಂದ ಸಂಪೂರ್ಣವಾಗಿ ದೂರವಾದ. ಯಾರು ಹತ್ತಿರ ಕರೆದುಕೊಂಡ್ರೂ ಹೋಗಲಿಲ್ಲ. ಆ ಮನೆಯಲ್ಲಿ ನನ್ನ ಜೊತೆ ಮಾತ್ರ ಮಾತಾಡ್ತಿದ್ದ. ನಮ್ಮ ಕೃಷ್ಣ ಜೊತೆ, ಅವನ ತಂಗಿ ಜೊತೆ ಕೂಡ ಸರಿಯಾಗಿ ಮಾತಾಡ್ತಿರ್ಲಿಲ್ಲ ಅಂತ ಅಜ್ಜಿ ಹೇಳ್ತಿದ್ದಾಗ ಅವನ್ಯಾಕಷ್ಟು ಹಠಮಾರಿ ಆಗಿದ್ದ ಅಂತ ನನಗೆ ಅರ್ಥ ಆಯಿತು. ಅದಕ್ಕೆ ನನ್ನ ವಿಷಯದಲ್ಲಿ ಅವನು ತುಂಬ ಅನುಮಾನಪಟ್ಟ. ಅವನ ತಾಯಿಯ ಜೀವನದಂತೆ ನನ್ನ ಜೀವನ ಆಗಬಾರ್ದು ಅಂತ ಅಂದ್ಕೊಂಡಿದ್ದಾನೋ ಏನೋ. ನನ್ನ ವಿಷಯದಲ್ಲಿ ತುಂಬ ಗಮನ ಹರಿಸ್ತಿದ್ದ. ನನ್ನನ್ನು ಬಲವಂತ ಮಾಡದೆ ನನ್ನಿಂದ ದೂರ ಇರೋದಕ್ಕೆ ಇದೇ ಕಾರಣ ಇರಬಹುದೇನೋ. ಅಜ್ಜಿ, ಇದೆಲ್ಲ ಯಾವಾಗ ನಡೀತು ಅಂತ ನಡುಗುವ ಧ್ವನಿಯಲ್ಲಿ ಕೇಳಿದೆ. ನನ್ನ ಮೊಮ್ಮಗನಿಗೆ ಎಂಟು ವರ್ಷ ವಯಸ್ಸಿದ್ದಾಗ ನನ್ನ ಸೊಸೆ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ಳು. ಆ ದಿನ ನನ್ನ ಮಗನ ಜೊತೆ ಜಗಳ ಆಡಿ ಹೋಗಿದ್ಲು.
ತಾಯಿಯ ಸಾವನ್ನು ಕಣ್ಣಾರೆ ನೋಡಿ ಮಾತಾಡೋದನ್ನೇ ಮರೆತುಬಿಟ್ಟ. ಒಂದು ಹನಿ ಕಣ್ಣೀರು ಕೂಡ ಹಾಕಲಿಲ್ಲ. ತಾಯಿ ದೇಹವನ್ನು ನೋಡ್ತಾ ಗೊಂಬೆಯಂತೆ ನಿಂತಿದ್ದ ಅಂತ ಅಜ್ಜಿ ಕಣ್ಣು ಒರೆಸ್ಕೊಳ್ತಿದ್ದಾಗ ನನ್ನ ಅಳು ನಿಲ್ಲಿಲ್ಲ. ಅಜ್ಜಿ ಅಂತ ಅಜ್ಜಿ ಕೈಯನ್ನು ಹಿಡಿದುಕೊಂಡೆ. ನೀನು ಅವನನ್ನು ಚೆನ್ನಾಗಿ ನೋಡ್ಕೋ ತಾಯಿ, ನನ್ನನ್ನು ನೋಡಲು ಮನೆಗೂ ಬರಲ್ಲ, ನಾನೇ ಹೋಗ್ತಿದ್ದೆ, ಆ ಕಂಪ್ನಿ ವಿಷಯಗಳನ್ನು ನೋಡ್ತಾ ಇರಲಿಲ್ಲ, ನನ್ನ ಒತ್ತಾಯದ ಮೇರೆಗೆ ಹೋಗ್ತಿದ್ದಾನೆ ಅಂತ ಅಜ್ಜಿ ಹೇಳಿದ್ರು. ಕಣ್ಣೊರೆಸ್ಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಅಜ್ಜಿ ಮಾತು ಕೊಡ್ತೀನಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ, ನೀವು ಸ್ವಲ್ಪವೂ ಚಿಂತೆ ಮಾಡಬೇಡಿ ಅಂತ ನನ್ನ ಕೈಯನ್ನು ಹಿಡಿದಿದ್ದ ಅಜ್ಜಿ ಕೈ ಮೇಲೆ ಕೈ ಇಟ್ಟು ಹೇಳಿದೆ. ಅದು ಸಾಕು ಹುಡುಗಿ, ನೀವು ಮದುವೆ ಬೇಡ ಅಂತ ಸುದ್ದಿ ಕಳುಹಿಸಿದಾಗ ಅವನು ಎಷ್ಟು ನೋವು ಪಟ್ಟಿದ್ದ ಅಂತ ನನಗೆ ಮಾತ್ರ ಗೊತ್ತು. ನೀನಂದರೆ ಅವನಿಗೆ ತುಂಬ ಪ್ರೀತಿ, ಅವನು ನಿನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಅಜ್ಜಿ ಹೇಳ್ತಿದ್ರೆ ಆ ವಿಷಯ ನನಗೆ ಗೊತ್ತಿದೆ ಬಿಡಿ ಅಜ್ಜಿ ಅಂತ ನಾನು ನಾಚಿಕೊಳ್ತಾ ಹೇಳಿದೆ. ನಿಮ್ಮಪ್ಪನ ಆರೋಗ್ಯ ಸ್ವಲ್ಪ ಸರಿಯಾದ ಮೇಲೆ ನಿಮ್ಮ ಮದುವೆಗೆ ಮುಹೂರ್ತ ಇಡಿಸ್ತೀನಿ. ನಿಮ್ಮ ಮದುವೆ ಕಣ್ಣಾರೆ ನೋಡಿದರೆ ಮಾತ್ರ ಈ ಮುದುಕಿಯ ಪ್ರಾಣಕ್ಕೆ ಸಂತೋಷ ಇರುತ್ತೆ, ಆನಂತರ ಸತ್ರು ಪರವಾಗಿಲ್ಲ ಅಂತ ಅಜ್ಜಿ ನನ್ನನ್ನೇ ನೋಡ್ತಾ ಹೇಳಿದ್ರು. ನೀವಿಷ್ಟಕ್ಕೆಲ್ಲ ಸಾಯಲ್ಲ ಬಿಡಿ, ಟೆನ್ಷನ್ ಮಾಡ್ಕೊಳ್ಬಿಡಿ. ನಮ್ಮ ಮದುವೆಯಾಗಿ ನಮ್ಮ ಮಕ್ಕಳು ಹುಟ್ಟೋವರೆಗೂ ಇರ್ತೀರಿ, ಅವ್ರನ್ನ ಯಾರು ಎತ್ಕೊಳ್ತಾರೆ? ನೀವಿಲ್ಲ ಅಂದರೆ ನನಗೆ ಮಕ್ಕಳನ್ನು ಹೇಗೆ ನಿಭಾಯಿಸಬೇಕು ಅಂತ ಗೊತ್ತಿಲ್ಲ, ನೀವಿಲ್ಲ ಅಂದರೆ ಕಷ್ಟ ಅಂತ ನಾನು ಹೇಳಿದಾಗ ಅಜ್ಜಿ ನಕ್ಬಿಟ್ರು. ಇದು ಸಾಕು, ಇನ್ನು ಪಂಡಿತರನ್ನು ಕರೆಸಿ ಮುಹೂರ್ತ ಇಡಿಸ್ತೀನಿ. ಇರಿ ಇರಿ ಅಜ್ಜಿ, ಒಂದು ತಿಂಗಳ ನಂತರ ಅಲ್ಲಿವರೆಗೆ ನಮ್ಮ ಅಪ್ಪ ಕೂಡ ಆರೋಗ್ಯವಾಗಿರ್ತಾರೆ. ಅವರು ತಮ್ಮ ಕಣ್ಣಾರೆ ನನ್ನ ಮದುವೆ ನೋಡಬೇಕಲ್ಲ, ಅವರಿಗೆ ನಾನು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ಹೇಳಿದೆ. ಮದುವೆ ಅಂದರೆ ಇವತ್ತಿಗೆ ಇವತ್ತೇ ಆಗುತ್ತಾ, ಒಂದು ತಿಂಗಳಾಗುತ್ತಾ, ಎರಡು ತಿಂಗಳಾಗುತ್ತಾ ಅಂತ ಅಜ್ಜಿ ಹೇಳಿದರು. ನೋಡಿ, ನೀವು ಒಂದು ವೇಳೆ ತಡ ಮಾಡಿದರೆ ನಿಮ್ಮ ಮೊಮ್ಮಗ ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ನೋಡಿ ಅಂತ ನಾಚಿಕೆಯಿಂದ ಹೇಳಿದೆ. ನನ್ನ ಮೊಮ್ಮಗ ಅಲ್ಲ, ನೀನು ತಲೆ ಕೆಡಿಸ್ಕೊಂಡಿದೀಯಾ ಅಂತ ಅನಿಸುತ್ತೆ ಅಂತ ಕೆನ್ನೆ ಹಿಡಿದು ಎಳೆದ್ರು ಅಜ್ಜಿ. ನೋವಾಯ್ತೆಂದು ಕೆನ್ನೆ ಮೇಲೆ ಕೈ ಇಟ್ಟು ನಟಿಸ್ದೆ. ಅಜ್ಜಿ ನಗ್ತಾ ಇನ್ನು ಹೋಗ್ತೀನಿ ಅಂತ ಎದ್ದು ನಿಂತರು. ಅಯ್ಯೋ, ಈಗಲೇ ಹೋಗೋದು ಯಾಕೆ, ಊಟ ಮಾಡಿ ಹೋಗಬೇಕು ಅಂತ ನಾನು ಹಠ ಮಾಡಿದೆ. ಬೇಡ ಬಿಡು, ಗತಿ ಇಲ್ಲದೆ ಅಂಟ್ಕೊಳ್ಬೇಡ ಅಂತಾರಲ್ಲ, ಅದಕ್ಕೆ ಎಲ್ಲವನ್ನ ಆಗಾಗ ಪಾಲಿಸ್ಬೇಕು ಅಂತ ನಗ್ತಾ ಅಜ್ಜಿ ಹೊರಟು ಹೋದರು. ಅಜ್ಜಿ ಹೊರಟೋದ್ಮೇಲೆ ರೂಮಿಗೆ ಬಂದೆ. ಅಗತ್ಯನಿಗೆ ಕಾಲ್ ಮಾಡಿದೆ. ಆ ದೂರ್ವಾಸ್ ಮುನಿ ಕಾಲ್ ಪಿಕ್ ಮಾಡಲಿಲ್ಲ. ಅವನ ಕಾಲ್ ಪಿಕ್ ಮಾಡಲಿಲ್ಲ ಅಂತ ಕೋಪದಿಂದ ನನ್ನ ಮುಖ ಸಪ್ಪೆಯಾಯಿತು. ಕತೆ ಮುಂದುವರಿಯುತ್ತೆ. Thank you so much for watching.